ಸಮಸ್ಯೆ ಅಂತ ಬಂದ ಮೇಲೆ ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಸಮಸ್ಯೆ ಬರೋಕ್ಕಿಂತ ಮೊದಲು ನಾವು ಪೂರ್ವ ತಯಾರಿ ಅಂತಾರೆ, ಆ ರೀತಿ ನಾವು ಮಾಡ್ಕೋಬೇಕಾಗಿರ್ತದೆ. ಕೆಟ್ಟ ಮೇಲೆ ಬುದ್ಧಿ ಬಂತು, ಅಟ್ಟ ಮೇಲೆ ಒಲಿವು ಇರುತ್ತು ಅಂದಂಗೆ ಈ ಗೊಣ್ಣೆ ಹುಳುವಿನ ಸಮಸ್ಯೆಯಿಂದ ಸಾವಿರಾರು ರೈತರು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಅದರಲ್ಲಿ ನಾನು ಒಬ್ಬ. ಹಿಂದಿನ ವರ್ಷ ನನಗೂ ಸಾಕಷ್ಟು ಲಾಸ್ ಆಗಿದೆ ಸ್ನೇಹಿತರೆ. ಅದಕ್ಕೆ ಅದನ್ನು ತಿಳ್ಕೊಂಡು ಈಗ ನಾವು ಮೆಟರೈಜಮ್ ಅನಿಸೋಪ್ಲಿಯಾ ಅಂತಕ್ಕಂಥ ಒಂದು ಶಿಲೀಂಧ್ರ ಎಕರೆಗೆ ಒಂದು 5ರಿಂದ 10 kg ಪ್ರಮಾಣದಲ್ಲಿ ನಾವು ಒಂದು 2 ಬಾರಿ ಹಾಕ್ತಾಯಿದ್ದೀವಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು. ಇವತ್ತು ಮತ್ತೆ ವಿಡಿಯೋ ತೊಗೊಂಡು ಬರ್ತೇನಂತ ಹೇಳಿದ್ದೆ. ಮತ್ತೇನೇನು ಡ್ರಿಪ್ದಾಗ ಬಿಡಬೇಕು, ಯಾವ್ಯಾವ ಔಷಧಿ ಬಿಡಬೇಕು, ಮಣ್ಣು ಬ್ಯಾಕ್ಟೀರಿಯಾ ಆಯಿತು, ಮಣ್ಣು ಬೆಲ್ಲದ ನೀರಾಯಿತು, ಈ ರೀತಿ ಒಂದೊಂದು ಒಂದೊಂದು ಕ್ರಮವನ್ನು ನಾವು ಇಲ್ಲಿ ಅಳವಡಿಸ್ಕೊಂಡು ಬರ್ತಾಯಿದ್ದೀವಿ ಸ್ನೇಹಿತರೆ. ಆದರೆ ಇಲ್ಲಿ ಇನ್ನೊಂದು ಮುಖ್ಯವಾಗಿ, ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಮಾಡ್ತಕ್ಕಂಥ ಒಂದು ಕೆಲಸ ಯಾವುದಪ್ಪ ಅಂತ ಕೇಳಿದ್ರೆ, ಈ ನಮ್ಮ ಕಬ್ಬಿನಲ್ಲಿ ಗೊಣ್ಣೆ ಹುಳುವಿನ ಸಮಸ್ಯೆ ಚಾಲೂ ಆಗ್ತದೆ ಈ ಜೂನ್ ಜುಲೈ ತಿಂಗಳಲ್ಲಿ. ಅದಕ್ಕೆ ನಾವು ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನೆಲ್ಲ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾ ಹಾಕ್ತಕ್ಕಂಥ ಈ ವಿಡಿಯೋಗಳನ್ನು, ಕಬ್ಬಿಗೆ ಸಂಬಂಧಪಟ್ಟ ವಿಡಿಯೋಗಳನ್ನು ನೀವು ನೋಡ್ತಾ ಇರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಗೊಣ್ಣೆ ಹುಳುಗಳು ಯಾವ ರೀತಿ ಬೇರನ್ನು ತಿಂತಾ ಇವೆ, ಇಲ್ಲಿ ಕಬ್ಬಿನ ಬೆಳವಣಿಗೆಯನ್ನು ಯಾವ ರೀತಿ ಕಡಿಮೆ ಮಾಡ್ತಾ ಇದೆ, ಇಲ್ಲೆಲ್ಲ ನೀವು ನೋಡ್ಬೋದು. ಇದಕ್ಕಾಗಿ ನಾವು ಅದನ್ನು ಈ ಔಷಧಿಯನ್ನು ಮೊದಲೇ ನಾಟಿ ಮಾಡಿದ ಮೇಲೆ ಕೂಡ ಅದನ್ನು ಮೆಟ್ರೈಜಿಯಮ್ ಅಂತಕ್ಕಂಥ ಒಂದು ಶಿಲೀಂಧ್ರವನ್ನು ನಾವು ಇಲ್ಲಿ ಭೂಮಿಗೆ ಸೇರಿಸುವುದರಿಂದ ಈ ಮಣ್ಣಿನಲ್ಲಿ ಇದು ಸೇರಿಕೊಂಡು ಈ ದೊಣ್ಣೆ ಹುಳುವಿನ ಮೇಲೆ ಒಂದು ದಾಳಿಯನ್ನು ಮಾಡ್ತದೆ, ಹಾಗೆ ಹೀಗೆ ಅಂತೆಲ್ಲ ಗೊತ್ತಾಯಿತು ಸ್ನೇಹಿತರೆ. ಅದಕ್ಕೆ ಅದನ್ನು ನಾವು ಇಲ್ಲಿ ಗೊಣ್ಣೆ ಹುಳುವಿನ ಬಾಧೆ ಸಲುವಾಗಿ ಮೆಟ್ರೈಜಿಯಮ್ ಒಂದು ರಾಮಬಾಣ ಔಷಧಿಯಾಗಿ ಕೆಲಸ ಮಾಡ್ತಾಯಿದೆ. ಅದನ್ನು ಎಲ್ಲ ರೈತರು ಈಗ ಬಳಸ್ಕೊಳ್ತಾ ಇದ್ದಾರೆ. ಮತ್ತು ಮೊದಲೇ ನಾವು ನಾಟಿ ಮಾಡಿದ ನಂತರ ಅದನ್ನು ಹಾಕುವುದರಿಂದ ಅಲ್ಲಿ ಭೂಮಿಯಲ್ಲಿ ಅದು ಒಂದು ಅಭಿವೃದ್ಧಿ ಹೊಂದಿ ಅಲ್ಲಿಯೇ ಉಳಿದು ಈ ಗೊಣ್ಣೆ ಹುಳುವಿನ ನಾಶಕ್ಕೆ ಅದು ಕಾರಣವಾಗ್ತದೆ. ಅದಕ್ಕಾಗಿ ನಾವು ಮೊದಲೇ ಒಂದು ಹಾಕಿದ್ದೇವೆ. ಇನ್ನೂ ಆದ್ರೂ ಈಗ ಮತ್ತು ಈ ಡ್ರಿಪ್ ಮುಖಾಂತರ ಅದನ್ನು ಮೆಟ್ರೈಜಿಯಮನ್ನು ನಾವು ಬಿಡ್ತಾ ಇದ್ದೀವಿ ಸ್ನೇಹಿತರೆ. ಅದನ್ನು ಈ ಎರಡನೇ ಸರಿ ನಾವು ಬಿಡ್ತಾ ಇರೋದು. ಈಗ ಮೊದಲೇ ಬಿಟ್ಟಿದ್ದೀವಿ, ಆದರೂ ಕೂಡ ಇಲ್ಲಿ ನೋಡ್ಬೋದು ನೀವು, ಈ ಒಂದು ದಂಡಿಯ ಸಾಲಿನಲ್ಲಿ ಈ ರೀತಿ ಒಂದು ಗೊಣ್ಣೆ ಹುಳುವಿನ ಮರಿಗಳು ಇಲ್ಲಿ ಅದಾವೆ, ನೀವು ನೋಡ್ಬೋದು. ನೋಡಿ, ಇನ್ನೂ ಸಾಕಷ್ಟು ಇವು ಮರಿಗಳಿವೆ. ನೋಡಿ ಯಾವ ಥರ ಇವು ಕಬ್ಬಿನ ಬೇರುಗಳನ್ನು ಈಗಿಂದ ತಿನ್ನಕ್ಕೆ ಚಾಲು ಮಾಡಿದಾವೆ ನೋಡ್ಬೋದು ನೀವು.
ಈ ಗೊಣ್ಣೆ ಹುಳುವಿನ ಬಾಧೆಯಿಂದ ನಮಗಿಲ್ಲಿ ಸಾಕಷ್ಟು ಇಳುವರಿ ಮೇಲೆ ಭಾರಿ ಪರಿಣಾಮವನ್ನು ಬೀರ್ತದೆ. ನಮಗೆ ಹೋದ ಬಾರಿ ಸಾಕಷ್ಟು ಆಗಿದೆ ಅಂತ ಹೇಳಿ ಇದನ್ನು ನಾವು ಪೂರ್ವ ತಯಾರಿಯಾಗಿ ಮೆಟ್ರೈಜಮನ್ನು ಬಳಸಿದ್ದೀವಿ ಸ್ನೇಹಿತರೆ. ಈಗಲೂ ಮತ್ತೆ ಬಳಸ್ತಾ ಇದ್ದೀವಿ. ಆದರೂ ಕೂಡ ಒಂದೊಂದು ಅಲ್ಲಿಗೊಂದು ಇಲ್ಲಿಗೊಂದು ಕಾಣ್ತಾ ಇವೆ. ಇದು ಇಡೀ ಜಮೀನು ತುಂಬೆಲ್ಲ ಇದೇ ರೀತಿ ಆದರೆ ಸ್ನೇಹಿತರೆ, ಕಬ್ಬಿನ ಬೆಳೆ ಯಾತಕ್ಕೂ ಬರಲ್ಲ. ಎಲ್ಲ ಸಾಕಷ್ಟು ಒಂದು ಲಾಸ್ ಆಗುವಂಥ ಸಾಧ್ಯತೆ ಸಾಕಷ್ಟು ಇರ್ತದೆ. ಅದಕ್ಕಾಗಿ ಗೊಣ್ಣೆ ಹುಳುವಿನ ನಿಯಂತ್ರಣವನ್ನು ಮೊದಲು ಮಾಡ್ಕೋಬೇಕಾಗ್ತದೆ ನಾವು. ಅದಕ್ಕೆ ಇದನ್ನು ಮೆಟ್ರೈಜಮನ್ನು ಬಳಸುವುದು ಒಂದು ಸೂಕ್ತವಾದ ಒಂದು ಶಿಲೀಂಧ್ರವಾಗಿದೆ ಇದು. ಇದಕ್ಕೆ 100ಕ್ಕೆ 100 ರಿಸಲ್ಟ್ ಇದೆ ಅಂತ ಎಲ್ಲ ಸಾಕಷ್ಟು ಜನ ಉಪಯೋಗ ಮಾಡಿದಂಥ ರೈತರು, ಸಾಕಷ್ಟು ಅನುಭವಿಕರು ಎಲ್ಲ ಹೇಳಿದ್ದಾರೆ ಸ್ನೇಹಿತರೆ. ಅದಕ್ಕೆ ನಾವು ಇದೇ ವರ್ಷ ಇದನ್ನು ಈ ನಾಟಿಗಿಂತ ಪೂರ್ವದಲ್ಲಿ ನಾವು ಅದನ್ನು ಎಕರೆಗೆ 7-8 kg ಅಂತೆ ನಾವು ಇಲ್ಲಿ ಬಳಸಿದ್ದೀವಿ ಸ್ನೇಹಿತರೆ. ಇನ್ನು ಈ ಬೋಧ ಹರಿದ ಮೇಲೆ ಕೂಡ ಅದನ್ನು ಬಳಸಬೇಕಂತ ಶಿಫಾರಸ್ಸಿದೆ. ಅದರ ಪ್ರಕಾರ ನಾವು ಈಗ ಇದನ್ನು ಇಲ್ಲಿ ಬಿಡ್ತಾ ಇದ್ದೀವಿ ಸ್ನೇಹಿತರೆ. ನೀವು ನೋಡ್ಬೋದು. ಮೊದಲು ನಾವು ಎರೆಗೊಬ್ಬರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದಿಷ್ಟು ಮಲ್ಟಿಫೈ ಮಾಡಿಕೊಂಡು ಒಂದು ಒಂದು ಕ್ವಿಂಟಲ್ ತನಕ ಅದನ್ನು ಮಾಡಿಕೊಂಡು ಸಾಲಿನಲ್ಲಿ ಹಾಕ್ಕೊಂಡು ನಾವು ಬಿಟ್ಟಿದ್ದೀವಿ ಸ್ನೇಹಿತರೆ. ಈಗ ನಂತರ ಅದನ್ನು ನಾವು ಮತ್ತೊಮ್ಮೆ ಹಾಕಬೇಕಂತ ಈಗ ಬೋಧ ಎರ್ಸಿ ಆಗಿದೆ. ಈಗ ಡ್ರಿಪ್ ಮುಖಾಂತರ ಅದನ್ನು ಬಿಡ್ತಾಯಿದ್ದೀವಿ. ಬಿಟ್ಟ ಮೇಲೆ ಅದು ಕಡಿಮೆ ಆಗ್ಬೋದು ಮೆಟ್ರೈಜಮ್ಮು. ಮತ್ತು ಈಗ ಕ್ಲೋರೋ ಪೈರಿಪಾಸು ಮತ್ತು ಹಾಗೆ ಮತ್ತು ಇನ್ನೂ ಯಾವುದು ಕೆಲವೊಂದು ಔಷಧಿಗಳು ಲಭ್ಯ ಅದಾವ. ಅದಕ್ಕೆ ಆದರೂ ಕೂಡ ಅವಕ್ಕೆ ಹೋದ ಬಾರಿ ನಾವು ಪ್ರಯತ್ನ ಮಾಡಿದ್ವಿ, ಹೋಗಿರ್ಕಿಲ್ಲ. ಈಗ ಅದಕ್ಕಾಗಿ ನಾವು ಇಲ್ಲಿ ಮೆಟ್ರೈಜಮನ್ನು ಎಕರೆಗೆ ಒಂದು 2 ಬಾರಿ ಹಾಕಿ ಒಂದು ಎಕರೆಗೆ 10 kg ಅಂತೆ ನಾವು 2 ಬಾರಿ ಕೂಡಿಸ್ಕೊಂಡು ಇಲ್ಲಿ ಹಾಕ್ತಾಯಿದ್ದೀವಿ ಸ್ನೇಹಿತರೆ. ಅದನ್ನು ಈ ಡ್ರಿಪ್ ಮುಖಾಂತರ ಇಲ್ಲಿ ಬಿಡ್ತಾಯಿದ್ದೀನಿ. ಯಾವ ರೀತಿ ಹೇಗೆ ಅನ್ನೋದನ್ನು ಇಲ್ಲಿ ನೋಡ್ಬೋದು ನೀವು. ಇದರ ಬಗ್ಗೆ ಕೂಡ ನಾನು ಒಂದೆರಡು ವಿಡಿಯೋಗಳನ್ನು ಕೂಡ ಮಾಡಿ ಬಿಟ್ಟಿದ್ದೀನಿ ಸ್ನೇಹಿತರೆ. ಮೆಟರೈಜಮ್ ಬಳಕೆ ವಿಧಾನ ಯಾವ ರೀತಿ ನಾವು ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು ಅನ್ನೋದಂಥ ಒಂದು ವಿಡಿಯೋನು ಕೂಡ ನನ್ನ ಚಾನಲ್ನಲ್ಲಿ ಲಭ್ಯವಿದೆ ಸ್ನೇಹಿತರೆ. ಅದನ್ನು ನೀವು ನೋಡ್ಬೋದು. ಈಗ ನಾವು ಹೋದ ಬಾರಿ ನಮಗೆ ಗೊಣ್ಣೆ ಹುಳುವಿನಿಂದ ಕಾಟದಿಂದ ಭಾಳಷ್ಟು ನಷ್ಟವಾಗಿದೆ. ಅದಕ್ಕೆ ಈಗೆಲ್ಲ ನಾವು ಪ್ರಿಪೇರ್ ಆಗಿಕೊಂಡು ನಾವು ಗೊಣ್ಣೆ ಹುಳುವಿನ ಒಂದು ಬಾಧೆಯನ್ನು ಕಡಿಮೆ ಮಾಡಲು ಮೊದಲೇ ನಾವು ಈಗ ಮೆಟ್ರೈಜಮನ್ನು ಬಳಸಿದ್ದೀವಿ. ಹಾಗೆ ಮತ್ತು ಈಗ ಬಳಸ್ತಾ ಇದ್ದೀವಿ. ಅದರಿಂದ ತುಂಬ ಲಾಸ್ ಆಗುತ್ತೆ ಸ್ನೇಹಿತರೆ. ಈಗ ಸಾಕಷ್ಟು ರೈತರದ್ದು ಬಾಧೆಯನ್ನು ನಾವು ಈಗ ಕೇಳಿದ್ದೀವಿ. ಆ ಕಡೆ ಈ ಕಡೆ ಎಲ್ಲ ಸುದ್ದಿ ಆಗ್ತಾಯಿದೆ. ಗೊಣ್ಣೆ ಹುಳುವಿನ ಒಂದು ಸಮಸ್ಯೆಯಿಂದ ರೈತರು ಬಹಳಷ್ಟು ಒಂದು ಹೈರಾಣಾಗ್ತಾ ಇದ್ದಾರೆ. ಕಬ್ಬಿನ ಬೆಳವಣಿಗೆಯಲ್ಲಿ ಭಾರೀ ಪ್ರಮಾಣದ ಒಂದು ಇಳುವರಿಯನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ. ಇದರಿಂದ ಭಾಳಷ್ಟು ನಷ್ಟ ಅನ್ಬೋದು ಸ್ನೇಹಿತರೆ. 80%, 80% ತನಕನೂ ಇದ್ರದ್ದು ಲಾಸ್ ಆಗ್ತಿದೆ ಸ್ನೇಹಿತರೆ. ಅದಕ್ಕೆ ಇದನ್ನೊಂದು ಈ ಮೆಟ್ರೈಜಮನ್ನು ನಾವು ಇಲ್ಲಿ ಬಳಸ್ತಾ ಇದ್ದೀವಿ.
ನೋಡೋಣ ಸ್ನೇಹಿತರೆ, ಅದು ಎಷ್ಟರ ಮಟ್ಟಿಗೆ ನಾವು ಫಸ್ಟ್ ಟೈಮ್ ಬಳಸ್ತಾ ಇದ್ದೀವಿ. ಮೊದಲೊಮ್ಮೆ ಈ ನಾಟಿಕ್ಕಿಂತ ಮೊದಲು ಬಳಸಿದ್ದೀವಿ, ಈಗ ಮತ್ತೂ ಬಳಸ್ತಾ ಇದ್ದೀವಿ. ಹಿಂದೆ ಅದರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೀನಿ. 2 ವಿಡಿಯೋ ಅದಾವೆ ಸ್ನೇಹಿತರೆ ನನ್ನ ಚಾನಲ್ನಲ್ಲಿ. ಒಂದು ಮಾಗಿ ಉಳುಮೆಯಿಂದ ದೊಣ್ಣೆ ಹುಳುವಿನ ನಿಯಂತ್ರಣ ಅಂತ ಒಂದು ವಿಡಿಯೋ ಇದೆ ಸ್ನೇಹಿತರೆ. ಹಾಗೆಯೇ ಮತ್ತು ಮೆಟ್ರೈಜಿಯಂ ಕಬ್ಬಿನಲ್ಲಿ ಗೊಣ್ಣೆ ಹುಳುವಿನ ಸಮಸ್ಯೆಗೆ ಮೆಟ್ರೈಜಿಯಂ ಬಳಕೆಯ ಸರಿಯಾದ ವಿಧಾನ ಅಂತ ಒಂದು ವಿಡಿಯೋನು ಕೂಡ ಮಾಡಿದ್ದೀನಿ ಸ್ನೇಹಿತರೆ. ಅದನ್ನು ನೀವು ನೋಡ್ಬೋದು. ಅದರ ಬಗ್ಗೆ ಕೂಡ ಸಾಕಷ್ಟು ಒಂದು ತಿಳ್ಕೊಂಡು ಅದನ್ನು ಮೆಟ್ರೈಜಿಯಮನ್ನು ನಾನು ಬಳಸ್ತಾ ಇದ್ದೀನಿ. ಇಲ್ಲಿ ಅದನ್ನು ಯಾವ ರೀತಿ ಈಗ ನಾನು ಡ್ರಿಪ್ನಲ್ಲಿ ಬಿಡ್ತಾ ಇದ್ದೀನಿ ಅನ್ನೋದನ್ನು ಇಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಸಮಸ್ಯೆ ಅಂತ ಬಂದ ಮೇಲೆ ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಸಮಸ್ಯೆ ಬರೋಕ್ಕಿಂತ ಮೊದಲು ನಾವು ಪೂರ್ವ ತಯಾರಿ ಅಂತಾರೆ, ಆ ರೀತಿ ನಾವು ಮಾಡ್ಕೋಬೇಕಾಗಿರ್ತದೆ. ಕೆಟ್ಟ ಮೇಲೆ ಬುದ್ಧಿ ಬಂತು, ಅಟ್ಟ ಮೇಲೆ ಒಲಿವು ಇರುತ್ತು ಅಂದಂಗೆ ಈ ಗೊಣ್ಣೆ ಹುಳುವಿನ ಸಮಸ್ಯೆಯಿಂದ ಸಾವಿರಾರು ರೈತರು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಅದರಲ್ಲಿ ನಾನು ಒಬ್ಬ. ಹಿಂದಿನ ವರ್ಷ ನನಗೂ ಸಾಕಷ್ಟು ಲಾಸ್ ಆಗಿದೆ ಸ್ನೇಹಿತರೆ. ಅದಕ್ಕೆ ಅದನ್ನು ತಿಳ್ಕೊಂಡು ಈಗ ನಾವು ಮೆಟರೈಜಮ್ ಅನಿಸೋಪ್ಲಿಯಾ ಅಂತಕ್ಕಂಥ ಒಂದು ಶಿಲೀಂಧ್ರ ಎಕರೆಗೆ ಒಂದು 5ರಿಂದ 10 kg ಪ್ರಮಾಣದಲ್ಲಿ ನಾವು ಒಂದು 2 ಬಾರಿ ಹಾಕ್ತಾಯಿದ್ದೀವಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಇದು ಮೆಟ್ರೈಜಮು ಅನಿಸೋಪ್ಲಿಯಾ ಮೆಟ್ರೈಜಮ್ ಜೈವಿಕ ಶಿಲೀಂಧ್ರ. ಇದು ಗೊಣ್ಣೆ ಹುಳುವಿನ ಸಲುವಾಗಿಯೇ ಒಂದು ತುಂಬ ಒಳ್ಳೆಯ ಪ್ರಾಡಕ್ಟು. ಇದನ್ನು ನಾವು ಮೊದಲಿಗೆ ಒಂದು ಎಕರೆಗೆ ಒಂದು 6 kg ಅಂತ ನಾವು ಮೊದಲು ಬಿಟ್ಟಿದ್ವಿ. ನೀವು ನೋಡ್ಬೋದು, ಇದನ್ನು 2 kg ಪ್ಯಾಕ್ದಂತೆ ಇವು ಇದಾವೆ ಸ್ನೇಹಿತರೆ. 2 kg ಪ್ಯಾಕ್ದಂತೆ ನಾವು ಎಕರೆಗೆ 6 kg 6 kg ಅಂತ ಬಿಟ್ಟಿದ್ವಿ. ಈಗ ಎಕರೆಗೆ ಒಂದು 1 2 3 4 ಅಂದರೆ 8 kg ಇದೆ. ಎಕರೆಗೆ ಒಂದು 4 kg ಅಂತ ಈಗ ನಾವು ಬೋದ ಅದಕ್ಕೆ ಮೇಲಿತ್ತು ಇವತ್ತು ಬಿಡ್ತಾ ಇದ್ದೀವಿ. ಸ್ವಲ್ಪ ಪ್ರಮಾಣದಲ್ಲಿ ಗೊಣ್ಣೆಗಳು ಕಾಣಿಸ್ತವೆ. ಅದಕ್ಕೆ ಇದನ್ನು ನಾವು ಇಲ್ಲಿ ಬಿಡ್ತಾ ಇದ್ದೀವಿ. ನೀರು ತುಂಬ ಜಾಸ್ತಿ ಆಗಿತ್ತು, ಸ್ವಲ್ಪ ಕಡಿಮೆ ಮಾಡಿಕೊಂಡೆ. 2 kg ಒಂದು ಎಕರೆಗೆ ಒಂದು ಚೆನ್ನಾಗಿ ಈ ರೀತಿ ಮಿಶ್ರಣ ಮಾಡಿಕೊಂಡು ಜೈವಿಕ ಶಿಲೀಂಧ್ರ ಇದು ಕೀಟನಾಶಕವಾಗಿ ಕೆಲಸ ಮಾಡ್ತದೆ. ಇದು ಒಂದು ಆರ್ಗ್ಯಾನಿಕ್ ಕಲ್ಚರು. ಇದು ನಮಗೆ ಕೃಷಿ ಇಲಾಖೆಯಲ್ಲಿ ಸಬ್ಸಿಡಿ ದರದಲ್ಲಿ ತಂದಿದ್ದೀವಿ ಸ್ನೇಹಿತರೆ. ಇದನ್ನು ಜೈವಿಕ ಕೀಟನಾಶಕ ಶಿಲೀಂಧ್ರ ಮೆಟಾರೈಜಿಯಂ ಅನಿಸೋಪ್ಲಿಯಾ. ಇದನ್ನು ಬಿಡುವುದರಿಂದ ನಮಗೆ ಗೊಣ್ಣೆ ಹುಳುವಿನ ಒಂದು ಬಾಧೆ ಕಡಿಮೆ ಆಗ್ತದೆ. ಇದು ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ಇದನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ನೇಹಿತರೆ, ಈ ನಮ್ಮ ಕಬ್ಬಿನ ಬೆಳೆಗೆ ಡ್ರಿಪ್ ಮುಖಾಂತರ ಬಿಡುವುದು. ಮೊದಲಿನ ನಾವು ಎರೆಗೊಬ್ಬರದಲ್ಲಿ ಮಿಶ್ರಣ ಮಾಡಿ ಅದನ್ನು ಒಂದು ಮಲ್ಟಿಫೈ ಮಾಡಿಕೊಂಡು ಕಬ್ಬಿನ ಸಾಲಲ್ಲಿ ಹಾಕಿದ್ವಿ. ಈಗ ಬೋಧ ಹಾಕಿದ ಮೇಲೆ ನಾವು ನೀರಿನಲ್ಲಿ ಕರಗಿಸಿ ಇದನ್ನು ಡ್ರಿಪ್ ಮುಖಾಂತರ ಈ ಎರಡನೇ ಬಾರಿ ಬಿಡ್ತಾಯಿದ್ದೀವಿ. ಸ್ವಲ್ಪ ಚಿಕ್ಕದಾಗಿದೆ, 2-2 kg ಅಂತ ಇಲ್ಲಿ ನಾನು ಬಿಡ್ತಾಯಿದ್ದೀನಿ. ನೋಡ್ಬೋದು ಸ್ನೇಹಿತರೆ, ಇನ್ನು 6 kg ಇದೆ, ಈಗ 2 kg ಆಯಿತು. ಈ ರೀತಿ ಇದನ್ನು ನಾವು ಇಲ್ಲಿ ಬಿಡೋದ್ರಿಂದ ಗೊಣ್ಣೆ ಹುಳುವಿನ ಒಂದು ಬಾಧೆಯನ್ನು ಕಡಿಮೆ ಮಾಡ್ಕೊಳ್ಬೋದು. ಈ ರೀತಿ ನಾವು ಪ್ರತಿ ಒಂದು ಸಾವಯವ ಆಯಿತು, ಹಾಗೆ ರಾಸಾಯನಿಕ ಆಯಿತು, ಪ್ರತಿಯೊಂದನ್ನು ಈ ರೀತಿ ನಾವು ಮೇಂಟೈನ್ ಮಾಡ್ತಾ ಬರ್ತಾಯಿದ್ದೀವಿ. ನಮ್ಮ ಕಬ್ಬಿನ ಬೆಳೆಯಲ್ಲಿ ತುಂಬ ಒಂದು ಉತ್ತಮವಾದ ಬೆಳವಣಿಗೆಯನ್ನು ನೋಡ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿವೆ ಈ ಸಾವಯವ ಪ್ರಾಡಕ್ಟ್ಗಳು. ಇನ್ನೂ ಕೂಡ ಇದಕ್ಕೆ ನಾವು ಜೈವಿಕ ಶಿಲೀಂಧ್ರ ಟ್ರೈಕೋಡರ್ಮಾ ಆಗಿರ್ಬೋದು, ಸುಡೋಮೊನಾಸ್ ಆಗಿರ್ಬೋದು, ಇಂಥವುಗಳನ್ನು ಕೂಡ ನಾನು ಬೆಳೆಗಳಿಗೆ ಕೊಡ್ತಾ ಇರ್ತೀನಿ. ರಾಸಾಯನಿಕ ಕೊಟ್ಟ ಒಂದು 15 ದಿವಸದ ನಂತರ ನಾವು ಮತ್ತೆ ಸಾವಯವ ಪ್ರಾಡಕ್ಟ್ಗಳನ್ನು ಬಳಸ್ಬೋದು. ನೋಡಿ ಸ್ನೇಹಿತರೆ, ಇದು ಖಾಲಿ ಆಯಿತು. ನೀವು ಈ ರೀತಿ ನಿಮ್ಮ ಬೆಳೆಗೆ ದೊಣ್ಣೆ ಹುಳುವಿನ ಸಮಸ್ಯೆ ಇದ್ದರೆ ನೀವು ಕೂಡ ಬಿಟ್ಕೊಳ್ಳಿ ಸ್ನೇಹಿತರೆ. ಇದು ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ಅದಕ್ಕೆ ನಾನು ವಿಡಿಯೋ ಮುಖಾಂತರ ನಿಮಗೂ ಕೂಡ ಇದನ್ನು ತೋರಿಸ್ತಾ ಇದ್ದೀನಿ. ನಾನಂತೂ ಬಿಡ್ತಾ ಇದ್ದೀನಿ. ನೀವು ಒಂದು ಕೆಲಸ ಮಾಡ್ಕೊಳ್ಳಿ ದೊಣ್ಣೆ ಹುಳುವಿನ ಬಾಧೆ ಇದ್ದವರು.
ಈ ರೀತಿ ನೋಡಿದ್ರಲ್ಲ ಸ್ನೇಹಿತರೆ, ಗಳಿಂದ ಈ ಮೆಟಾರೈಜಿಯಂ ಬಳಕೆಯನ್ನು ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲೇ ನೋಡಿಕೊಂಡು ನೀವು ಕೂಡ ಇಂಥದ್ದೊಂದು ಈ ಗೊಣ್ಣೆ ಹುಳುವಿನ ಬಾಧೆಯ ಸಲುವಾಗಿ ನೀವು ಒಂದು ಈ ಕಬ್ಬಿನ ಬೆಳೆಯಲ್ಲಿ ಇದನ್ನು ಬಳಸ್ಕೊಂಡು ನೀವು ಕೂಡ ಒಂದು ಗೊಣ್ಣೆ ಹುಳುವಿನ ಬಾಧೆಯನ್ನು ಕಡಿಮೆ ಮಾಡ್ಕೊಳ್ಬೇಕು. ಇದರಿಂದ ನಿವಾರಣೆ ಆಗ್ತದೆ. ಅದಕ್ಕಾಗಿ ಇದು ನಮ್ಗೆ ಕಡಿಮೆ ದರದಲ್ಲಿ ಕೂಡ ಸಿಗ್ತದೆ. ಇದನ್ನು ತಂದು ನೀವು ಕಬ್ಬಿನ ಬೆಳೆಗೆ ಒಂದೆರಡು ಬಾರಿ ಬಿಟ್ಕೊಂಡು ಗೊಣ್ಣೆ ಹುಳುವಿನ ಬಾಧೆಯನ್ನು ಕಡಿಮೆ ಮಾಡ್ಕೊಳ್ಬೋದು. ಅದಕ್ಕೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕ್ ಮಾಡಿ ನೋಡಿ ಸ್ನೇಹಿತರೆ. ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿಯವರೆಗೂ ನಮಸ್ಕಾರಗಳು.